ನಾನ್ನೂರು ರೂಪಾಯಿ, ನಾಲ್ಕು ಐದು, ನಾಲ್ಕು ಹತ್ತು, ನಾಲ್ಕು ಇಪ್ಪತ್ತು, ನಾಲ್ಕು ಮೂವತ್ತು, ನಾಲ್ಕು ಐವತ್ತು, ನಾಲ್ಕು ಅರವತ್ತು, ನಾಲ್ಕು ಎಪ್ಪತ್ತು, ನಾಲ್ಕು ಎಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ನಾಲ್ಕು ಐದು, ನಾಲ್ಕು ಹತ್ತು, ನಾಲ್ಕು ಹದಿನೈದು, ನಾಲ್ಕು ಇಪ್ಪತ್ತು, ನಾಲ್ಕು ಮೂವತ್ತು, ನಾಲ್ಕು ಐವತ್ತು, ನಾಲ್ಕು ಅರವತ್ತು, ನಾಲ್ಕು ಎಪ್ಪತ್ತು, ನಾಲ್ಕು ಎಂಬತ್ತು, ನಾಲ್ಕು ತೊಂಬತ್ತು, ಐನೂರು ರೂಪಾಯಿ, ಐನೂರು, ಐನೂರು, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು, ಐನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಐನೂರ ನಲ್ವತ್ತು, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತು, ಅರವತ್ತು ರೂಪಾಯಿ, ಐನೂರ ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತೈದು, ನಾನ್ನೂರ ಅರವತ್ತು, ಐನೂರ, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು. ಆ ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಕೆಸ ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತೈದು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಐನೂರ ಐವತ್ತು, ಆರ್ನೂರ.
ನಮಸ್ಕಾರ, K N N tomato Mandi channel live ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಐವತ್ತು, પાંಚ ಸೌ ಪಚಾಸ್, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರ್ನೂರು, ಚೆಸ್ಸು ಚೆಸ್ಸು ಚೆಸ್ಸು, ಐನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರ್ನೂರು, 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 ಆರ್ನೂರು ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಆರ್ನೂರು, ಚೆಸ್ಸು ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ನಾಲ್ಕು ಇಪ್ಪತ್ತು, ನಾಲ್ಕು ಮೂವತ್ತು, ನಾಲ್ಕು ನಲ್ವತ್ತು, ನಾಲ್ಕು ಐವತ್ತು, ನಾಲ್ಕು ಅರವತ್ತು, ನಾಲ್ಕು ಎಪ್ಪತ್ತು, ನಾಲ್ಕು ಎಂಬತ್ತು, ನಾಲ್ಕು ತೊಂಬತ್ತು, ಐನೂರು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು, ಆರ್ನೂರ ಹದಿನೈದು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಏಳ್ನೂರು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಏಳ್ನೂರ ಎಂಬತ್ತು, ಅರವತ್ತು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತೈದು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಆರ್ನೂರ ಐದು, ಆರ್ನೂರ ಆರು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆ ನಾನೂರ ಐವತ್ತು, ನಾನೂರ ಅರವತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಮುನ್ನೂರು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನೂರು, ನಾನೂರ ಐದು, ನಾನೂರ ಐದು, ನಾನೂರ ಐದು, ನಾನೂರ ಐದು, ನಾನೂರ ಆರು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತು, ನಾನೂರ ಮೂವತ್ತು, ನಾನೂರ ನಲ್ವತ್ತಾರು, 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 ಐವತ್ತು, ನಾನೂರ ಅರವತ್ತಾರು, ಅರವತ್ತಾರು, ಅರವತ್ತು, ನಾನೂರ ಎಪ್ಪತ್ತಾರು, ಎಂಬತ್ತು, ನಾನೂರ ಎಂಬತ್ತಾರು, ಎಂಬತ್ತಾರು, ತೊಂಬತ್ತು, ಐನೂರು, ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು.